ಇಂದು ಬೆಂಗಳೂರು ಜಿಲ್ಲೆಯ ಅನೇಕಲ್ ತಾಲ್ಲೂಕಿನಲ್ಲಿ ಕ್ರೈಸ್ಟ್ ಅಕಾಡೆಮಿ ಆಫ್ ಲಾ ಸಂಸ್ಥೆಯ ಕಾನೂನು ಬಾಹಿರ, ಅನೈತಿಕ ಮತ್ತು ವಿದ್ಯಾರ್ಥಿ ವಿರೋಧಿ ನಡವಳಿಕೆಯನ್ನ ಶುದ್ಧೀಕರಿಸಲು ನಡೆದ ಪ್ರತಿಭಟನೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೇನೆ. ನಜರೇತ್ ಯೇಸುವಿನ ಹೆಜ್ಜೆಯ ಗುರುತುಗಳನ್ನ ಅನುಸರಿಸುತ್ತೇವೆ ಎಂದು ಹೇಳುವ ಸಂಸ್ಥೆ ಯಾವ ರೀತಿಯಲ್ಲೂ ಕ್ರಿಸ್ತನಂತಿಲ್ಲ ಎನ್ನುವುದು ದುಃಖದಾಯಕವೂ ಮತ್ತು ವಿಪರ್ಯಾಸ ಸಂಪೂರ್ಣವೂ ಆಗಿದೆ.
ಕ್ರೈಸ್ಟ್ ಅಕಾಡೆಮಿನಲ್ಲಿ ಬರೀ ಒಂದು ಶಿಕ್ಷಣದ ವ್ಯಾಪಾರೀಕರಣ ಮಾತ್ರ ಅಲ್ಲ, ಬಹಳ ದೊಡ್ಡ ಪ್ರಮಾಣದಲ್ಲಿ ಅನೈತಿಕವಾದ ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಾ ಇದೆ ಅನ್ನೋದನ್ನ ನಮ್ಮ ಭಾರತ್ ಪರಿ ಭಾರತ ಪರಿವರ್ತನಾ ಸಂಘ, ಪ್ರೊಫೆಸರ್ ಹರಿರಾಮ್ ಅವರು ಮತ್ತು ಎಲ್ಲ ಸಮಾನತಾವಾದಿಗಳು, ದಲಿತ ಸಂಘಟನೆಗಳು ಯಾರ್ಯಾರು ಅನ್ಯಾಯನ ಖಂಡಿಸಿ ಆರ್ಟಿಕಲ್ ಹತ್ತೊಂಬತ್ತು ಹೋರಾಟದ ಹಕ್ಕನ್ನು ಎತ್ತಿಡ್ತೀವೋ ನಾವೆಲ್ಲ ಈ ರೀತಿ ಇದನ್ನು ಸರಿಪಡಿಸಬೇಕು, ಇದಕ್ಕೆ ಇದನ್ನ ತಪ್ಪನ್ನ ಶಿಕ್ಷೆ ಆಗಬೇಕು ಅನ್ನೋ ರೀತಿಯಲ್ಲಿ ನಾವಿವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಒಂದು ಶಿಕ್ಷಣದ ಸಂಸ್ಥೆ ಅದು ಇದು ಕ್ರೈಸ್ಟ್ ಅಕಾಡೆಮಿಯ ಉದ್ದೇಶ ಏನಿರಬೇಕು ಅಂದರೆ ಮಕ್ಕಳಿಗೆ ಒಳ್ಳೆ ವಿಚಾರ ಕೊಡೋದು, ಆ ವಿಚಾರ ಸಮಾಜ ಸೇವೆ ಮಾಡೋದು, ಅವರು ಒಂದು ಅವರ ಒಂದು ಉದ್ಯೋಗದ ಒಂದು ರೀತಿ ಬೆಳೆಸೋದು, ಅವರ ಒಂದು ಗಟ್ಟಿಯಾದ ವಿಶಾಲದ ಮನಸ್ಥಿತಿ ಬೆಳೆಸೋದು. ಆದರೆ ಅದು ಬಿಟ್ಟು ಇಲ್ಲಿ ಒಂದು ಭಯದ ವಾತಾವರಣ ಇಟ್ಟು ರೆಮಿಡಿಯಲ್ ಅನ್ನೋ ರೀತಿ ಕ್ಲಾಸ್ ಹಾಕಿ, ಇದ್ದೆಲ್ಲ ತಾರತಮ್ಯ ಹಾಕಿ ಈ ಯುವಕರಿಗೆ, ಈ ವಿದ್ಯಾರ್ಥಿಗಳು ಇನ್ನೂ ಕಷ್ಟಪಟ್ಟು ಹಿಂಸೆ ಕೊಟ್ಟು ಬೇರೆ ಬೇರೆ ರೀತಿಯಲ್ಲಿ ಏನೇನೋ ಒಂದು ರೀತಿ ಕಾನೂನು ಮಾಡ್ತಾ, ಇದು ಒಂದು ಆ, ದುಡ್ಡುಗೋಸ್ಕರನ, ಸರ್ವಾಧಿಕಾರಕ್ಕೋಸ್ಕರನ, ಅಧಿಕಾರ ದುರುಪಯೋಗಕ್ಕೋಸ್ಕರನ ಇದೇನೇ ಮಾಡ್ತಾ ಇರೋದು ತಪ್ಪು. ಮತ್ತೆ ಇದು ಒಂದು ಕಾನೂನಿನ ಒಂದು ಯೂನಿವರ್ಸಿಟಿ, ಕಾನೂನನ್ನ ಎತ್ತಿಡಿಬೇಕು, ಕಾನೂನು ಏನು ಮಾಡಬೇಕು, ಕಾನೂನಿನ ತಿಳುವಳಿಕೆ ಕೊಡಬೇಕು. ಆ ನಿಟ್ಟಿನಲ್ಲಿ ಮಾಡೋದು ಬಿಟ್ಟು ಕಾನೂನನ್ನು ಇವರೇ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಾಗಿರೋದು ನ್ಯಾಯ. ಮತ್ತೆ ಇದರಲ್ಲಿ ಏನಿದೆ ಅಂದ್ರೆ ಕ್ರೈಸ್ಟ್ ಕಾಲೇಜ್ ಅಂತ ಹೇಳ್ತೀವಿ, ಇವರೆಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಯೇಸು ಕ್ರಿಸ್ತನ ವಿಚಾರಗಳು ಎತ್ತಿ ಹಿಡಿತೀವಿ ಅಂತ ಹೇಳ್ತಾರೆ. ಯೇಸು ಕ್ರಿಸ್ತನ ಬಗ್ಗೆ ನಮಗೂ ಗೌರವ ಇದೆ, ಅವರ ಒಂದು ಪ್ರೀತಿ, ಒಂದು ಸೇವೆ, ಒಂದು ಸೌಹಾರ್ದತೆ ಬಹಳ ಒಳ್ಳೆತನ ಹೇಳಿದ್ದಾರೆ. ಆದ್ರೆ ಇವರೆಲ್ಲ ಒಂದ್ ಕಡೆ ಇವರ ಕೆಲಸಗಳಿಂದ ಯೇಸು ಕ್ರಿಸ್ತನ ಕೆಲಸ ಮಾಡ್ತಾ ಇಲ್ಲ, ಇವರು ಪಾನ್ಷಿಯಸ್ ಪೈಲಟ್ ಜೂಡಸ್ಸಿನ ಮಾಡಬಾರದ ಕೆಲಸಗಳು ಮಾಡ್ತಾ ಇದ್ದಾರೆ. ಯಾರಾದ್ರೂ ಕ್ರೈಸ್ತ ಯೇಸು ಕ್ರಿಸ್ತನ ಕೆಲಸಗಳು ಎತ್ತಿ ಹಿಡಿತಾ ಇದ್ದಾರೆ ಅಂದ್ರೆ ನಮ್ಮಂತ ಸಂವಿಧಾನ ಎತ್ತಿ ಹಿಡಿದು ಅಂಬೇಡ್ಕರ್ ವಾದಿಗಳು, ಪೆರಿಯಾರ್ ವಾದಿಗಳು, ಸಮಾನತಾವಾದಿಗಳು ಅಂತ ಹೆಮ್ಮೆಯಿಂದ ಹೇಳ್ತೀನಿ. ಸೊ ಈ ಒಂದು ಶಿಕ್ಷಣದ ವ್ಯವಸ್ಥೆ ಮೇಲೆ ಕ್ರಮ ಆಗಬೇಕು, ಒಂದು ಪಾರದರ್ಶಕ ತನಿಖೆ ಆಗಲಿ, ಅವರು ಏನೇನು ತಪ್ಪುಗಳಿದ್ದಾರೆ ಅದರ ಮೇಲೆ ಶಿಕ್ಷೆ ಆಗಲಿ, ಈ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ನ್ಯಾಯ ಬರಲಿ. ಸೊ ನಾನು ಎಂದೆಂದಿಗೂ ಬಿ ಪಿ ಎಸ್ ಜೊತೆ, ಪ್ರೊಫೆಸರ್ ಹರಿರಾಮ್ ಜೊತೆ, ಅವರ ಸಮಾನತಾವಾದಿ ನ್ಯಾಯಕ್ಕೋಸ್ಕರ ಹೋರಾಟ ಜೊತೆ ನಾನು ಬೆಂಬಲವಾಗಿ ನಿಲ್ತೀನಿ.